ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. Chikkaballapura ಜಿಲ್ಲೆಯ ವೆಂಕಟೇಶ್ವರ ದೇವಸ್ಥಾನ ಗಡಿದಂನಲ್ಲಿ ಶ್ರೀ ರಾಜಾ ವೆಂಕಟಪ್ಪ ನಾಯಕ ಅಭಿಮಾನಿ ಬಳಗದ ವತಿಯಿಂದ ಈಗಿನ surapura ಮತಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದ ಶ್ರೀ ರಾಜಾ ವೇಣುಗೋಪಾಲ ನಾಯಕ ಅವರು ಮುಂಬರುವ ಉಪಚುನಾವಣೆಯಲ್ಲಿ ಅಧಿಕ ಮತಗಳ ಅಂತರದಿಂದ ಗೆಲ್ಲಲಿ ಎಂದು ವಿಶೇಷ ಪೂಜೆ ಅಭಿಷೇಕವನ್ನ ಮಾಡಿಸಲಾಯಿತು.
ಅಸ್ಯ ಯಜಮಾನಸ್ಯ ರಾಜ ವೇಣುಗೋಪಾಲ್ ನಾಮ ಹಿಸ್ಸೆ ಸಮಸ್ತ ಸನ್ಮಂಗಳಾವಾಪ್ತ್ಯರ್ಥಂ ಲಕ್ಷ್ಮೀ ವೆಂಕಟೇಶ್ ಅನುಗ್ರಹ ಸ್ತೋತ್ರ ಭಜಂಚ ಕೃಷಿ.
ವೇಣುಗೋಪಾಲ್ ನಾಯಕ್.
ಎಲ್ಲ ವಿಜಯ ಆಗತ್ತೆ, ಅನುಗ್ರಹ ಆಗಿದೆ ಸ್ವಾಮಿ ಇದು.
ಈ ಸಂದರ್ಭದಲ್ಲಿ ಸಿದ್ದನಗೌಡ ಎಸ್ ಬೆಳ್ಳಿ, ಬೋನಾಳ ಬಾಗಣ್ಣ ಆರ್ ಕರಡಕಲ್ ಮತ್ತು ಇಂಡಿ ತಾಲೂಕಿನ ಕಾಂಗ್ರೆಸ್ ಶಾಸಕರಾದ ಯಶವಂತರಾಯಗೌಡ ಪಾಟೀಲ ಅವರ ಬಲಗೈ ಬಂಟ ಪ್ರಭುಗೌಡ ಬಿರಾದರ, ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷರು ಇಂಡಿ ಹಾಗೂ ವಿಶ್ವನಾಥ್ ಬಿರಾದರ, ಸಚಿನ್ ಇನ್ನು ಹಲವಾರು ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ವರದಿ Rachappa S Kumbar, news 26 Kannada, Surapura.
ಅಸ್ಯ ಯಜಮಾನಸ್ಯ ರಾಜ ವೇಣುಗೋಪಾಲ್ ನಾಮ ಹಿಸ್ಸೆ ಸಮಸ್ತ ಸನ್ಮಂಗಳಾವಾಪ್ತ್ಯರ್ಥಂ ಅಸ್ಯ ನಕ್ಷತ್ರಸ್ಯ
Venugopal Nayak. ಹೆಸರಷ್ಟೇ.
ಅಷ್ಟೇನಾ? ಶ್ರೀ ಭೂನಿನಾ ವೆಂಕಟೇಶ್ವರ ಅನುಗ್ರಹ ಸಿದ್ಧ್ಯರ್ಥಂ ವೆಂಕಟೇಶ್ವರ ಪಾದಾಬ್ಜಯೋಃ ಅಸ್ಯ ಯಜಮಾನಸ್ಯಾಹ ವಿಜಯಪ್ರದ ಸಿದ್ಧ್ಯರ್ಥಂ ಲಕ್ಷ್ಮೀ ವೆಂಕಟೇಶ ಅನುಗ್ರಹ ಸ್ತೋತ್ರ ಭಜಂಚ ಕೃಷಿ.
MLA next MLA ಮುಂದೆ ಬರುತ್ತೆ.
ಎಲ್ಲ ವಿಜಯ ಆಗತ್ತೆ, ಅನುಗ್ರಹ ಆಗಿದೆ ಸ್ವಾಮಿ ಇದು.
ವೇಣುಗೋಪಾಲ್ ದಣಿ ಅವರಿಗೆ ಅವ್ರು ಜಲ್ದಿ ಬೇಗವಾಗಿ ಅವರು ಹೆಚ್ಚಿನ ಬಹುಮತದಿಂದ ಆರಿಸಿ ಬರಲ್ಲ ಅಂತ ಗೌಡ್ರು ಹೇಳ್ಯಾರ. ಅವ್ರಿಗೆ ತುಂಬ ಧನ್ಯವಾದಗಳು.
Thank you sir, thank you. ಇದ್ದೀನಿ.
ತುಂಬ ಹೃದಯದ ಧನ್ಯವಾದಗಳು BR Kattimani ಅಣ್ಣವರು ಮತ್ತು
ಗೌಡ್ರಿಗೆ
ಪ್ರಭುಗೌಡರು,
ಇಂಡಿ ಪ್ರಭುಗೌಡ್ರವ್ರಿಗೆ ತುಂಬ ಧನ್ಯವಾದಗಳು.
ವಿಶ್ವನಾಥ್ ಬಿರಾದರ್ ಅವರು, ವಿಶ್ವನಾಥ್ ಬಿರಾದರ್,
ವಿಶ್ವನಾಥ್ ಬಿರಾದರ್ ಅವರು ಮತ್ತು ಅವ್ರ ತಮ್ಮರ ಹೆಸರು
ವಿಶ್ವನಾಥ್ ಬಿರಾದರ್ ಅವರು ಇದ್ದಾರೆ, ಇಂಡಿ ಅವರು,
ಇವರು ಸಚಿನ್
ಸಚಿನ್ ಅವರು.
ಸಚಿನ್ ಅವರು. ನೀವು
ಸಚಿನ್ ಅವರಿಗೆ ಧನ್ಯವಾದಗಳು. ತಾವೆಲ್ಲ ಆ ಮತಕ್ಷೇತ್ರದಲ್ಲಿ
ಅವರು ವೇಣುಗೋಪಾಲ ಸ್ವಾಮಿ ದಣಿಯವರು, ವೆಂಕಟರಮಣ ಅವರು ಆಶೀರ್ವಾದ, ನಮ್ಮ ಮನೆ ದೇವರು ವೆಂಕಟರಮಣ ಆಶೀರ್ವಾದ ಎಲ್ಲ ಅವ್ರಿಗೆ ಇರಲಿ, ದಣಿಯವ್ರಿಗೆ ಇರಲಿ.
ನಮ್ಮ ದಣಿಯವರು
ಸಿದ್ದಾನಗೌಡರು ಫ್ಯಾಮಿಲಿಯವರು ವೆಂಕಟದನಿಯವರ ಅತ್ಯಾಪ್ತರಾದವರು. ಅವರ ಮಗ ಚಿರಂಜೀವಿಯಾದ ವೇಣುಗೋಪಾಲ ಸಾಹೇಬರಿಗೆ ಇದೇ ರೀತಿಯಾಗಿ ಸಿದ್ದಾನಗೌಡರು ಒಂದು ಕರೆಕ್ಟ್ ಇಲೆಕ್ಷನ್ ಮಾಡಿ ಅವ್ರಿಗೆ ಬಹುಮತದಿಂದ ಆರಿಸಿ ತರಬೇಕಾಗಿ ಸಿದ್ದಾನಗೌಡರಿಗೆ ನಾವು ಕೃತಜ್ಞತೆಯನ್ನು ಕೇಳ್ಕೊತೇವೆ.
ಅತಿ ಹೆಚ್ಚಿನ ಬಹುಮತದಿಂದ
ಕಟ್ಟಿಮನಿ ಸರಿ ಕೃತಜ್ಞತೆಯನ್ನು ಕೇಳ್ಕೊತೇವೆ.
ಏ ಗೌಡ್ರು, ತುಂಬ ಧನ್ಯವಾದಗಳು ಗೌಡ್ರು.
Thank you.
ಜೈ ವೆಂಕಟರಮಣ ಗೋವಿಂದ ಗೋವಿಂದ.
ಗೋವಿಂದ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.